ಅಕ್ಕ, ನಮ್ಮ ಮನೆ ಗೃಹ ಪ್ರವೇಶ.
ಗಿಫ್ಟ್ ನನಗೆ ಆವತ್ತು ತೆಗೆದಿಟ್ಟಿದ್ದವರು ಮಾಡಿ. ಚಿನ್ನ ಚಿನ್ನ ಡಾರ್ಲಿಂಗ್, ನೀನು ಕರೆಕ್ಟ್ ಡಾರ್ಲಿಂಗ್.
ಏ ಇಲ್ಲ, ಏ ಅದೆಲ್ಲ ಇಲ್ಲ.
ಯಾರು ಎಲ್ಲ
ಚೀ,
ಕೊಳೆತೋದ ಮೊಟ್ಟೆ, ಕೊಳೆತೋದ ಟೊಮೆಟೊ ಎಂದು ಪೆಟ್ಟು ತಿನ್ಬೇಕಾದ್ರೆ ಕಾಂಟ್ಯಾಕ್ಟ್ ರಾಯ್ಸ್ಟರ್.
ಅದೆಲ್ಲ ನಿಮ್ಗೇನೆ, ಅಣ್ಣ ಅಲ್ಲ ನೀವು.
ಮೂರ ಮಧ್ಯೆ ಅವರ ಹೆಂಡತಿಯರು ಕೂಡ ಬರ್ಲಿಕ್ಕಿಲ್ಲ ಅಂತೆ.
ಹೌದು.
ಅಕ್ಕನ ಕೈ ಅಡುಗೆ ತಿಂದು ಒಂದು ವರ್ಷ ಆಯಿತು.
ಹಾ ಬನ್ನಿ. ಓಕೆ, ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಈ ವಿಡಿಯೋ. ವೆಂಕಿ ಎಲ್ಲ ಬಂದಿದ್ದಾರೆ. ನಾನ್ ವೆಜ್ ತಿನ್ನಲ್ಲ ಅಂತೆ. ನಾವು ಅವರಿಗೆ ಸ್ನ್ಯಾಕ್ಸ್ಗೆ ನಾನ್ ವೆಜ್ ಮಾಡಿದ್ವಿ, ಆದ್ರೆ ಈಗ ಏನಾದರೂ ವೆಜ್ ಮಾಡಬೇಕು. ಹಾಂ ಹಾಂ
ನಮ್ಮ ಅಕ್ಕಿಯವ್ರ ಮನೆಗೆ ಹೋಗಿದ್ವಾ, ನೀರು ಹಾಕ್ಬಿಟ್ಟಿದ್ದಾರೆ ಫುಲ್ಲು ಜಾರ್.
ತುಂಬ ಸ್ಟೋರೀಸ್ ಇತ್ತು, ಸುಮಾರು ಟೈಮ್ ಇದ್ದು, ಹಾಗಾಗಿ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಗುಡ್ ಮಾರ್ನಿಂಗ್ ಮಾಮ.
Good morning, good evening.
ಹಾ, ಇವತ್ತು ನಾವು ವೆಂಕಿ ಮಾಮುಗೆ ಮುಡಿಪು ತೋರಿಸುದು.
ನೋಡಿದ್ದೀನಲ್ಲ, ವರ್ಷ ವರ್ಷದಿಂದ ನೋಡಿದ್ದೀನಿ.
ಹೌದಾ, ಇಲ್ಲಿ ಬಂದಿದ್ರಾ?
ಇದು ನಾನು ಮಾಡ್ತೀನಿ.
ಹ್ಮ್.
ಒಂದು ವರ್ಷದಿಂದ ನೋಡಿದ್ದೀನಿ, ಇವಾಗ ನನಗೆ ನೀನು ತೋರಿಸ್ತಾ ಇದೆಯಾ?
ಅದು ಸ್ವಲ್ಪ ಅಲ್ಲ, ಒಂದು ಏರಿಯಾ. ಹಾ, ಇವತ್ತು ಫುಲ್ ಮುಡಿಪು ತೋರಿಸುವ, ಮುಡಿಪು ದರ್ಶನ.
ಇವತ್ತು ನೋಡೋಕ್ಕಾಗಲ್ಲ ಬಿಡು.
ಇಲ್ಲಿ ಗುಡ್ಡೆ, ಆಚೆ ಕೂಡ ಏನಿಲ್ಲ, ಇಲ್ಲಿ ಏನಿಲ್ಲ ಅಷ್ಟೇ ಮುಡಿಪಲ್ಲಿ.
ಈ ಸೆಕೆಲಿ ಏನು ಹೋಗೋದು ವಾಕಿಂಗಿಗೆ?
ಏ ಬಟ್ ಆದ್ರೂ ಓಕೆ.
ಇಲ್ಲಿ ಅಲ್ಲಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಸಖತ್ ತಂಪಿದೆ.
ಹಾ, ಮಳೆಗೆ ಒಳ್ಳೆ ಇರ್ತದೆ, full fog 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 ಇರ್ತದೆ.
ಹೌದಾ?
ಹಾ, ಫುಲ್ ಫಾಗ್ ಇಲ್ಲಿ, ತಣ್ಣು.
ಅರ್ಲಿ ಮಾರ್ನಿಂಗಾ?
ಇನ್ನೇನು ಸ್ಟಾರ್ಟ್ ಆಗುತ್ತಲ್ಲ ಮಳೆ, ಇನ್ನೊಂದು
ಹಾ, ಇನ್ನು ಸ್ಟಾರ್ಟ್ ಆಗ್ತದೆ.
ಕೋಲ್ಡ್ ಇದ್ರೆ ತುಂಬಾ ಕೋಲ್ಡ್.
ಗಾಡಿಗಳು ಎಷ್ಟು ಓಡಾಡ್ತಾವಲ್ಲ.
ಹಾ ಹಾ ಬರ್ತದೆ ತುಂಬ.
ಇವನಿಗೊಂದು ಐಸ್ ತಂದು ಇಡು ಅಂದರೆ ಎಲ್ಲ ಐಸ್ ತಂದು ಇಲ್ಲಿ ಗಲೀಜು ಮಾಡಿಟ್ಟಿದ್ದಾರೆ. ಇನ್ನೂ ಬೇಕಿತ್ತು ಐಸ್, ಇದು ಸಾಕಾಗೋದಿಲ್ಲ.
ಹೌದಾ?
ಬೇಕಾ?
ಹಾಂ, ಇದು ಜ್ಯೂಸ್ ಮಾಡಲಿಕ್ಕೆಲ್ಲ ಐಸ್ ನನಗೆ ಇದು ಇದಕ್ಕೆ ಮುಖಕ್ಕೆ. ಅದು ಯಾವಾಗಲೂ ನಾರ್ಮಲ್ ನಾನು ಕೆಲವೊಮ್ಮೆ ಐಸ್ ಕ್ಯೂಬ್ನಿಂದ ಮಾಡ್ತೀನಿ, ಇಲ್ಲದ್ರೆ ಈ ರೀತಿ ಮಾಡಬೇಕು. ಆವಾಗ ತುಂಬ ಒಳ್ಳೆಯದು ಸ್ಕಿನ್ನಿಗೆಲ್ಲ. ಕೋಲ್ಡ್ ಕೋಲ್ಡ್ ಉಂಟು.
ಇನ್ನೊಮ್ಮೆ ರೌಂಡ್ ಟೂ. ನಿಲ್ಲಿ ಒಂದು ಒಂದು ನಿಮಿಷ.
ಎಲ್ಲಿ ತಿಂದ ಒಂದು ನಿಮಿಷ ನಿಂತರೆ ಎಂತ ಅದು ಹೋಗ್ಬೇಕಂತನ?
ಒಂದು ನಿಮಿಷ,
ಇಲ್ಲ,
ಹಾ, ಎಲ್ಲ ಹೆಪ್ಪುಗಟ್ಟಿದೆ ನಂದು.
ತರ್ಟಿ ಸೆಕೆಂಡ್ಸ್.
ಚುರು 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 ಆಗ್ತಾ ಉಂಟು, ಖುಷಿ ಆಗುತ್ತೆ.
ಇನ್ನೊಮ್ಮೆ.
ಒಳ್ಳೇದು ತುಂಬ. ನಿಮ್ಮದು ಪೋರ್ಸಸ್ ಎಲ್ಲ ಡರ್ಟ್ ಅಂದರೆ ರಂಧ್ರ ರಂಧ್ರ ಇರುತ್ತೆ, ಎಲ್ಲ ಧೂಳು ಅದೆಲ್ಲ ಕೂತ್ಕೊಂಡಿರುತ್ತಲ್ವ ಅದು. ಈಗ ಸೆಕೆ ತುಂಬ, ಎಷ್ಟು ಸೆಕೆ ಅಂದರೆ ಫುಲ್ ಬೆವರುತ್ತೆ ನಮಗೆ. ಆ ಬೆವರು ನಮ್ಮ ಮುಖದಲ್ಲಿ ಉಳಿದ್ರೆ ಉಂಟಲ್ಲ, ಪಿಂಪಲ್ಸ್, ಆ್ಯಕ್ನೆ ಅದೆಲ್ಲ ಆಗೋದು ಜಾಸ್ತಿ. ಹಾಗಾಗಿ ನೀವು ಇಂಥದ್ದೆಲ್ಲ ಹೋಮ್ ರೆಮಿಡೀಸ್ ಮಾಡಿದರೆ ತುಂಬ ಬೆಸ್ಟ್ ನಿಮಗೆ. ಹಾಗೆ ಒಂದೆರಡು ಮೂರು ಸಲ ಇದನ್ನು ಮಾಡ್ತೀನಿ ನಾನು.
ಹಾಂ, ಓಕೆ, ಇವಾಗ ಸಮ್ಮರ್ ಸೀಸನ್ ಬಂತು. ಸಮ್ಮರ್ ಸೀಸನ್ಗೆ ಸೆಕೆ ಮಾತ್ರ ಅಲ್ಲ, ಸೆಕೆ ಒಟ್ಟಿಗೆ ನಮಗೆ ಟ್ಯಾನಿಂಗ್ ಆಗೋದು, ಪಿಂಪಲ್ಸ್ ಆಗೋದು, ಆ್ಯಕ್ನೆ ಆಗೋದು, ನಮ್ಮ ಸ್ಕಿನ್ ಡಲ್ ಆಗೋದು, ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಒಟ್ಟಿಗೆ ಬರುತ್ತೆ. ನೀವು ಯೋಚಿಸಬಹುದು, ಯಾಕಪ್ಪ ಈ ರೀತಿ ಕೂಡ ನನ್ನ ಸ್ಕಿನ್ ಹಾಳಾಗ್ತಾ ಉಂಟಂತೇಳಿ. ನೀವು ಅದರ ಬಗ್ಗೆ ತಲೆ ಕೆಡಿಸಬೇಡಿ, ಸೈನ್ಸ್ ಅದರ ಬಗ್ಗೆ ಯೋಚನೆ ಮಾಡಲಿ. ಅದಕ್ಕಾಗಿಯೇ ಇದೆ ಕ್ಯೂರ್ ಸ್ಕಿನ್. ಇದೊಂದು A I powered skin care app ಆಗಿದೆ. ಇದೊಂದು ಎಕ್ಸ್ಪರ್ಟ್ ಡರ್ಮಟಾಲಜಿಸ್ಟ್ ನಿಂದ ಮಾಡಲ್ಪಟ್ಟಿದೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಗೋಸ್ಕರ. ಜಸ್ಟ್ ಡೌನ್ಲೋಡ್ ಮಾಡಿ ಹಾಗೂ ನಿಮ್ಮ ಹೆಲ್ತ್ ವಿಚಾರ ಏನಾದರೂ ಪ್ರಶ್ನೆ ಇದ್ರೆ ಅದಕ್ಕೆ ಉತ್ತರವನ್ನು ಕೊಡಿ. ಜಸ್ಟ್ ಒಂದು ಸೆಲ್ಫಿ ತೆಗೆದ್ರೆ ಆಯ್ತು, ಎ ಐ ನಿಮ್ಮ ಸ್ಕಿನ್ ಅನ್ನು ಸ್ಕ್ಯಾನ್ ಮಾಡುತ್ತೆ. Acne, pigmentation, sun damage, pimples ಏನೇ ಪ್ರಾಬ್ಲಮ್ ಇದ್ರೂ ಅದು ಡಿಟೆಕ್ಟ್ ಮಾಡಿ ನಿಮ್ಗೆ ಹೇಳುತ್ತೆ. ಕ್ಯೂರ್ ಸ್ಕಿನ್ ಇದು ಎ ಐ ಉಂಟು ನೋಡಿ, ಫೋರ್ ಹಂಡ್ರೆಡ್ ಪ್ಲಸ್ ನಿಮ್ಮ ಸ್ಕಿನ್ ಕಂಡೀಷನ್ ಅನ್ನು ಅನಲೈಸ್ ಮಾಡುತ್ತೆ. ಅದರ ನಂತರ ಒಂದು ಸರ್ಟಿಫೈಡ್ ಡರ್ಮಟಾಲಜಿಸ್ಟ್ ಇದ್ದಾರೆ ನೋಡಿ, ಅವರು ನಿಮ್ಮ ರಿಸಲ್ಟ್ ಅನ್ನು ರಿವ್ಯೂ ಮಾಡಿ ನಿಮಗೋಸ್ಕರ ಒಂದು ಪರ್ಸನಲ್ ಕಿಟ್ ಅನ್ನು ರೆಡಿ ಮಾಡ್ತಾರೆ. ಅದರ ನಂತರ ನಿಮ್ಗೆ ಸಿಗತ್ತೆ ಒಂದು ಕಸ್ಟಮ್ ಸ್ಕಿನ್ ಕೇರ್ ಕಿಟ್. ಇದರಲ್ಲಿ ಏನೆಲ್ಲ ಇರುತ್ತೆ ಗೊತ್ತುಂಟ? ಒಂದು ಕ್ಲೆನ್ಸರ್ ಇರುತ್ತೆ, ರಿಪೇರ್ ಕ್ರೀಮ್ ಇರುತ್ತೆ, ಹಾಗೂ ಮೇನ್ಲಿ ಇಂಪಾರ್ಟೆಂಟ್ ಒಂದು ಸನ್ಸ್ಕ್ರೀನ್ ಇರುತ್ತೆ. ಕೇಳ್ಬೋದು ಸನ್ಸ್ಕ್ರೀನ್ ಯಾಕೆ ಇಂಪಾರ್ಟೆಂಟ್ ಅಂತ. ಇದು ನಿಮ್ಮ ಸ್ಕಿನ್ ಅನ್ನು ಡೈಲಿ ಪ್ರೊಟೆಕ್ಟ್ ಮಾಡುತ್ತೆ ಯು ವಿ ಕಿರಣದಿಂದ, ಆಂಟಿ ಏಜಿಂಗ್ ಇಂದ, ಪ್ರೀಮೆಚರ್ ಏಜಿಂಗ್ ಇಂದ, ಪಿಗ್ಮೆಂಟೇಷನ್ ಹಾಗೂ ಕೆಲವು ಆಕ್ನೆ ಟ್ರಿಗರ್ ಇಂದ. ಹಾಗೂ ಇದು ಎಲ್ಲರಿಗೂ ಕೂಡ ಬೇಕಾಗಿದ್ದಲ್ವಾ? ಸ್ಕಿನ್ ಟೋನ್ ಯಾವ ಟೈಪ್ ಆದ್ರೂ ಪರವಾಗಿಲ್ಲ, ಯು ವಿ ರೇಸ್ ಎಲ್ಲರಿಗೂ ಎಫೆಕ್ಟ್ ಆಗುತ್ತೆ. ಕ್ಯೂರ್ ಸ್ಕಿನ್ ನಿಮ್ಗೆ ಹೆಲ್ಪ್ ಮಾಡುತ್ತೆ ನಿಮ್ಮ ಸ್ಕಿನ್ಗೆ ಯಾವ ಸನ್ಸ್ಕ್ರೀನ್ ಸೂಟ್ ಆಗುತ್ತೆ ಅಂತ ಹೇಳಿ. ಇದು ಲೈಟ್ ವೇಟ್ ಆಗಿದೆ, ನಾನ್ ಸ್ಟಿಕ್ಕಿ ಆಗಿದೆ ಹಾಗೂ ಯಾವುದೇ ವೈಟ್ ಕಾಸ್ಟ್ ಕೂಡ ಬಿಡುದಿಲ್ಲ. ಕ್ಯೂರ್ ಸ್ಕಿನ್ ಸ್ಕಿನ್ ಕೇರ್ ಉಂಟು ನೋಡಿ, ಅದೊಂದು ಸಾಧಾರಣ ಸ್ಕಿನ್ ಕೇರ್ ಅಲ್ಲ, ಪರ್ಸನಲ್ ಹಾಗೂ ತುಂಬಾ ಇಂಟೆಲಿಜೆಂಟ್ ಆಗಿದೆ. ನಿಮ್ಮ ಸ್ಕಿನ್ ಅನ್ನು ಪ್ರೊಟೆಕ್ಟ್ ಮಾಡ್ಬೇಕಂತಾನೆ ಇದು ಡಿಸೈನ್ ಮಾಡಿದ್ದಾರೆ, ಎಸ್ಪೆಷಲಿ ಸಮ್ಮರ್ ಅಲ್ಲಿ. ಇನ್ನು ಕೂಡ ಕೆಲವರಿಗೆ ನಂಬಿಕೆ ಬರ್ಲಿಕ್ಕಿಲ್ಲ. Ninety eight percent Cure Skin users ಅವರಿಗೆ, ರೆಗ್ಯುಲರ್ ಯೂಸ್ ಮಾಡಿದವರಿಗೆ ಉಂಟಲ್ಲ ತ್ರೀ ವೀಕ್ಸ್ ಅಲ್ಲಿ ವಿಸಿಬಲ್ ರಿಸಲ್ಟ್ ಸಿಕ್ಕಿದೆ. ಇದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಇದು ಎಷ್ಟು ಫಾಸ್ಟ್ ಇದೆ ಹಾಗೂ ಒಳ್ಳೆದಿದೆ ಅಂತ ಹೇಳಿ. ಸೊ ಈ ಸೀಸನ್ ಅಲ್ಲಿ ನಿಮ್ಮ ಸ್ಕಿನ್ ಇಶ್ಯೂವನ್ನು ಫಿಕ್ಸ್ ಮಾಡ್ತಾ ಕೂತ್ಕೊಳ್ಬೇಡಿ, ಅದರ ಬದಲು ಪ್ರಿವೆಂಟ್ ಮಾಡಿ. ಹಾಗಾಗಿ ಇವತ್ತೇ ಕ್ಯೂರ್ ಸ್ಕಿನ್ ಅನ್ನು ಡೌನ್ಲೋಡ್ ಮಾಡಿ. ನನ್ನ ಕೂಪನ್ ಕೂಡ ನೀವು ಯೂಸ್ ಮಾಡಿದ್ರೆ ನಿಮ್ಗೆ extra two hundred rupees off ಕೂಡ ಸಿಗುತ್ತೆ. ಲಿಂಕ್ ಎಲ್ಲವನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಓಕೆ, ಏನು ಕೆಲಸ ಏನು ಉಂಟು ನೋಡೋಣ. ಓಕೆ, ಇದು ವೆಂಕಿ ಹಾಗೂ ವೆಂಕಿ ಇವತ್ತೇ ಹೋಗ್ತಾರಂತೆ, ಹಾಗೆ ಅವರಿಗೆ ಸ್ವಲ್ಪ ಸಂಜೆಗೆ ಏನಾದರೂ ಮಾಡಿಕೊಡೋಣ ಅಂತ ಹೇಳಿ. ಪನ್ನೀರ್ ವೆಜ್ ಅಲ್ಲ ಅವರು, ಹಾಗೆ ಪನ್ನೀರ್ ಸ್ವಲ್ಪ ಇದು ಮಾಡಿ ವೈಟ್ ರೈಸ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ.
ಹ್ಞೂ, ಇದು ಹೇಗೆ ಮಾಡಬೇಕು ಈಗ? ಕ್ಯೂಬ್ಸಾ
ಬೇಡ, ಹೀಗೆ ಇದು ಗ್ರೈಂಡ್ ಮಾಡಲಿಕ್ಕೆ ಅದು.
ಗ್ರೈಂಡ್ ಮಾಡಲಿಕ್ಕೆ?
ಹ್ಞೂ, ಪನ್ನೀರ್ ಕಡಾಯಿ ಮಾಡ್ತೀನಿ, ಪನ್ನೀರ್ ಮಟರ್ ಮಾಡ್ತೀನಿ.
ಮಟರ್ ಪನ್ನೀರ್, ಮಟರ್ ಪ
ಕಡೆಯ ಮಟರ, ಕಡೆಯಲ್ಲಿ ಮಟನ್ ಮಾಡಿ,
ಹ್ಞೂ, ಕಡಾಯಿ ಅಲ್ಲ ಅಲ್ಲ ಮಟರ್ ಕಡಾಯಿ ಅಲ್ಲ,
ಮಟರಲ್ಲಿ ಕಡಾಯಿ,
ಮಟರ್ ಪನ್ನೀರ್
ಮಟರ್ ಪನ್ನೀರ್.
ಕಡಾಯಿ
ಆರ್ ಕಡಾಯಿ ಪನ್ನೀರ್
ಸೇಮ್ ಅಲ್ಲ.
ಅಲ್ಲ, ಬೇರೆನೆ. ಮಟರ್ ಪನ್ನೀರ್ ಬೇರೆ, ಕಡಾಯಿ ಪನ್ನೀರ್ ಬೇರೆ.
ರೆಸಿಪಿ ಬೇಕಾ?
ಬೇಡ.
ರೆಸಿಪಿ ಬೇಕಾ? ನೀನು ಶೂಟ್ ಮಾಡ್ತೀಯ ನೋಡಿ.
ಬೇಡ ಬೇಡ ಬೇಡ.
ನಾನು ರೆಸಿಪಿ ಹಾಕ್ತೀನಿ ಅಂತ ಹೇಳೋದು, ಇವನು ಶೂಟ್ ಮಾಡಲ್ಲ, ಅದಕ್ಕೆ ನನಗೆ ಮತ್ತೆ ಹಾಕ್ಲಿಕ್ಕೆ ಆಗಲ್ಲ.
ಬಾ ರೈಟ್, ಶೂಟ್ ಮಾಡು, ಬಾ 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 ಬಾ.
ನಿಮಗೆ ಬೇಕಾ ರೆಸಿಪಿ? ಇದು ಹೇಳಿದ್ರೆ ಬೇಕು, ಇದು ಹೇಳಿದ್ರೆ ಬೇಡ ಅಂತ ಎಂತ ಹೇಳ್ತೀರಾ? ಓ ಬೇಡ ಅಂತ ಅವರಿಗೆ.
ಬಾಯ್, ನೆಕ್ಸ್ಟ್ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅಂತ ಹೋಗ್ತೀಯಾ?
ಹಾಂ, ಯಾವುದು ಕಾಲೇಜ್?
ಹಾಂ, ಡಿಗ್ರಿ.
ಇನ್ನೂ ಉಂಟು ವರ್ಷ. ಬೇಕಾ ರೆಸಿಪಿ? ಮಟರ್ ಪನ್ನೀರ್ ಎಲ್ಲರೂ ಮಾಡ್ತಾರೆ, ನಾನು ಬೇಕಾದರೆ ನಾನು ಮಾಡ್ತೀನಿ.
ಬಾ ಮಾಡು,
ಮಟರ್ ಹಾಕೋದು, ಪನ್ನೀರ್ ಹಾಕೋದು, ಸ್ವಲ್ಪ ಮಸಾಲ ಹಾಕೋದು, ಆಯಿತು. ನೋಡಿ ಇಲ್ಲೇ ನೋಡಿ ರೆಸಿಪಿ ನೀವು. ಹಾಂ, ನೀವು ಹೇಳಿ ಬಿಡಿ.
ಕುತ್ಕೊಳ್ಳ ಸುಮ್ಮನೆ.
ಆಡಿಯೋ ಬುಕ್ ಉಂಟು, ಆಡಿಯೋ ಬುಕ್. ಬಂದೆ ನಾನು ಒಳಗೆ, ಅವರಲ್ಲಿ ನಾಯಿ ಹತ್ರ ಆಟ ಆಡ್ತಿದ್ದಾರೆ.
ಹ್ಞೂ ಬಾ.
ಇಲ್ಲಿ ಒನ್ ಟೂ ಒನ್ ಸ್ಟಾರ್ಟ್. ಚುಂಗ್ ಚಾಕ್ ಚುಂಗ್ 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 ಚಾಕ್ ಚುಂಗ್ ಚಾಕ್ ಚುಂಗ್ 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 ಚಾಕ್ ಚುಂಗ್.
ರಾಯ್ ಹೋಗ ಮಂಗ.
ಎಂತ ಓಡೋದ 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 ಓಡೋದ, ಬಂದ ಬಂದ ಬಂದ, ಓಡಿ ಬಂದ, ಓಡೋದ ಓಡೋದ ಓಡೋದ.
ವೇಕೆ ಅಣ್ಣ,
ಚೀ,
ಯಾರಿಗೆಲ್ಲ ಹೀಗೇನೆ ಪನ್ನೀರ್ ತಿನ್ನಲಿಕ್ಕೆ ಇಷ್ಟ ಹೇಳಿ? ನನಗೆ ತುಂಬ ಇಷ್ಟ. ಅವಳೇನಲ್ಲ ಮಂಗ.
ಅವನು ಬಂದ ಬಂದ ಬಂದ. ಹೆಲೋ ಗೈಸ್, ಪನ್ನೀರ್ ಬೇಕಾ? ಇವು ಪನ್ನೀರ್ ಬೇಕಾ? ಅಮ್ಮ ಕೊಡ್ತಾರಂತೆ,
ತಿನ್ಲಿಕ್ಕೆ ಹಾಂ ತಿನ್ಬೋದು ಹೆಂಗೆ?
ತಿನ್ಬೋದು, ಏನಾಗೋದಿಲ್ಲ, ಸ್ವಲ್ಪ ಬ್ಯಾಕ್ಟೀರಿಯಾ ಇರ್ತದೆ ಅಷ್ಟೆ.
ನಿನ್ನ ಹೊಟ್ಟೆಯಲ್ಲಿ ಎಷ್ಟು ಬ್ಯಾಕ್ಟೀರಿಯಾ ಉಂಟು ನೋಡು ಮೊದಲು.
ನನ್ನ ಹೊಟ್ಟೆಯಲ್ಲಿ ಬ್ಯಾಕ್ಟೀರಿಯಾ ಇರೋದಿಲ್ಲ.
ಒಳಗೆ ಬೆಳಿಗ್ಗೆ ಕೊಡಲಿಲ್ಲ.
ಕೊಡಿ ಒಂದು
ಕೊಡು ಅದಕ್ಕೆ. ಬೇಡ ಬೇಡ, ಬ್ಯಾಕ್ಟೀರಿಯಾ ಇರುತ್ತೆ ಇದರಲ್ಲಿ, ನೀನು ತಿನ್ಬೇಡ.
ಒಂದು ಗಡಿ ಅಲ್ಲ ನೋಡಿ. ಕೈ ತೊಳಿಬೇಕು. ಯಾರು
ತಂಗಡಿ ಪುರೋ ಸೊಡ್ಸೆ ಬೇಡ ಹೇಳಿ,
ಪನ್ನೀರ್ ಬೇಕಾ?
ಅವರು ಈಗೇನೆ ತಿನ್ನಲ್ಲ.
ಒಳ್ಳೆ ಇಲ್ಲ, ತಗೊಳ್ಳಿ, ಹೀಗೆ ಒಳ್ಳೇದಾಗೋದಿಲ್ಲ.
ಒಳ್ಳೆದಿಲ್ವಾ? ಅವಳು ತಿಂತಾಳೆ.
ವೆಂಕಿ ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಇವತ್ತೇ ವಾಪಸ್ ಹೋಗಬೇಕಂತೆ. ಮನೆಯದ್ದು ಕೆಲಸ ಕೂಡ ನೋಡಬೇಕಲ್ವ, ಅರ್ಥ ಆಗುತ್ತೆ ನಮಗೆ.
ಓಯ್ ಮದರ್, I am back.
ಬಂದ ಮಗ.
ಮಾಡುವ ಇದು ನೋಡಿ, ರೆಸಿಪಿ ಶೂಟ್ ಮಾಡುವ ಸಾಕಲ್ಲ.
ಆನ್ ಮಾಡ.
ಕೋಟಿಗೊಬ್ಬ ಕೋಟಿಗೊಬ್ಬ ಕೋಟಿಯಲ್ಲಿ ಒಬ್ಬ ಗೊಬ್ಬ.
ಎಂತ ಹೇಳ್ತೀಯ?
ಸಿಂಗರ್ ಅಲ್ಲ ನಾನು, ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿದ್ದು.
ಹಾ ಹೌದೌದು, ಅವನಾಗ ಸಿಂಗಿಂಗ್ ಮಾಡಿದ್ದಾನೆ.
ಹಾಂ
ಹೌದಾ?
ಹಾಂ, ಏನೋ ಸಿಂಗರ್ ಆಗೋದಂತೆ.
ಹ್ಞೂ ನೆಕ್ಸ್ಟ್ ನಿಮ್ಮ ನೆಕ್ಸ್ಟ್ ಯಾವುದಾದ್ರೂ ಮೂವಿ ಇದ್ದರೆ ಹೇಳಿ, ನಾನು ಸಿಂಗ್ ಮಾಡ್ತೀನಿ ಬೇಕಾದರೆ.
ಫಸ್ಟಿಗೆ ನಿಮಗೆ ಜನರ ಹತ್ರ ಪೆಟ್ಟು ತಿನ್ಲಿಕ್ಕೆ
ಏಯ್ ವಾಯ್ಸ್ ಕ್ಲಿಯರ್ ಬರಬೇಕು. ಹಾಂ ಹೇಳಿ.
ನಿಮಗೆ ಜನರ ಹತ್ರ ಪೆಟ್ಟು ತಿನ್ಲಿಕ್ಕಿದ್ರೆ
ಪೆಟ್ಟು
ಇವನನ್ನು ಕಾಂಟ್ಯಾಕ್ಟ್ ಮಾಡಿ.
ಇವನಿಗೆ ಒಂದು ಚಾನ್ಸ್ ಕೊಡಿ, ಒಳ್ಳೆ ಪೆಟ್ಟು ತಿನ್ನಿಸ್ತಾನೆ.
ಪೆಟ್ಟು ತಿನ್
ನಿಮಗೆ ಕೊಳೆತೋದ ಮೊಟ್ಟೆ, ಕೊಳೆತೋದ ಟೊಮೆಟೊ ಎಂದು ಪೆಟ್ಟು ತಿನ್ಬೇಕಾದ್ರೆ ಕಾಂಟ್ಯಾಕ್ಟ್ ರಾಯ್ಸ್ಟನ್.
ನಾನು ನಿಮಗೆ ಈಗ
ಇವತ್ತು ಗುರುವಾರ ಆದ್ರಿಂದ ನಾನ್ ವೆಜ್ ತಿನ್ನಲ್ಲಂತೆ ಅವರು, ಹಾಗಾಗಿ ಅವರಿಗೆ ಪನ್ನೀರ್ ಏನಾದರೂ ಮಾಡೋಣ ಅಂತೇಳಿ ಎನಿಸಿದ್ದೀನಿ ನಾನು. ಓಕೆ, ಎಣ್ಣೆಗೆ ಈಗ ಪನ್ನೀರು ಸ್ವಲ್ಪ ಮ್ಯಾರಿನೇಟ್ ಮಾಡಿದ್ದೀನಿ, ಅದನ್ನು ಹಾಕೋಣ.
ರೆಸಿಪಿ ಕಾವು ಕಾಣ್ಣ ಸರ್.
ವರ್ಷದ ನಂತರ ಬಂದು ಇವತ್ತೇ ಹೋಗ್ತಾರಂತ ಹೇಳುವಾಗ ತುಂಬ ಬೇಜಾರಾಯಿತು. ಆದರೆ ಏನು ಮಾಡೋದು, ಅವ್ರದ್ದು ಕೂಡ ಕೆಲಸ ಇರುತ್ತಲ್ವ.
ವ್ಯೂ ಒಳ್ಳೆದುಂಟು ಹಿಂದ್ಗಡೆ.
ಎಂತದ?
ವ್ಯೂ ವ್ಯೂ
ಹ್ಞೂ, ವ್ಯೂ ಚೆನ್ನಾಗಿರುತ್ತೆ ಯಾವಾಗಲೂ. ಮನೆ ಮನೆ ಅದು.
ನಂದು ಮುಂದೆ ನಂದಲ್ಲ, ವಾರಿಸ್ದಾರ ಮನೆದು.
ಹ್ಞೂ, ನೀನೆ ನೀನೆ ವಾರಸು ಎಲ್ಲ ನಿನಗೆ.
ಹ್ಞೂ ನಾನು ವಿನು ಅಣ್ಣ ಹತ್ರ ಕೂಡ ಹೇಳೋದು, ಅವನು ಸ್ವಲ್ಪ ಜೋರು ಮಾಡಿದರೆ ಸುಮ್ಮನೆ ಇರು, ಈ ಮನೆಯಿಂದ ವಾರಿಸ್ದಾರ ನಾನು.
ಹಾಂ,
ಮೊನ್ನೆ ಹೇಳಿದ್ದ ಅವನಿಗೆ, ಹೊಡಿಲಿಕ್ಕೆ ಬಂದ.
ಹೌದಾ? ನಾನು ಕೂಡ ಹಾಗೆ ಹೇಳೋದಲ್ಲ, ನಾನು ಹಾಗೆ ಹೇಳೋದು ಲೆವಿಗೆ ಮತ್ತು ವಿನುಗೆ ಎಲ್ಲ ರಾಯಿ, ಹಾಂ ಎಲ್ಲ ರಾಯಿಗೆ ಕೊಡೋದು ನಾವು ಅಂತೇಳಿ. ಅವರು ಏನು ಹೇಳೋದಿಲ್ಲ.
ಅವರಿಗೆ ಅಷ್ಟೇನಿಲ್ಲ, ನನಗೆ ಕೂಡ ಅಷ್ಟೇನಿಲ್ಲ.
ಅವಾಗ ಮೊನ್ನೆ ಹೇಳ್ತಿದ್ದಲ್ಲ ವಿನು,
ಹಾಂ
ಇದೆಂತ ನೀನು ತಗೋ, ಮತ್ತೆ ಕರೆಂಟ್ ಬಿಲ್ ಎಲ್ಲ ಬರುತ್ತಲ್ಲ, ಅದು ಕಟ್ಟುವ ಇದಾಗುತ್ತೆ ಅಂತ ಹೇಳ್ತಾ ಇದ್ದ.
ಹಾಂ ಹಾಂ
ಮಾ ಕರೆಂಟ್ ಬಿಲ್ಲೆಲ್ಲ ಅವರು ಕಟ್ತಾರೆ, ಅಣ್ಣ ಅಲ್ಲ ಕಟ್ಟಬೇಕು ಅವರು.
ಓ, ಮನೆ ನಿನ್ಗ ಕಟ್ತಾರೆ, ಕೂತ್ಕೋ.
ವಾ, ಮನೆ ನಿಂದಂತೆ.
ಲೆವಿ ಎಂತ ಹೇಳ್ತಾನೆ ಕೇಳಿದ್ಯಾ? ನಿನ್ನ ತಮ್ಮ ಹೇಳ್ತಾನೆ ಮನೆ ಅವನ ಹೆಸರಲ್ಲಿ ಮಾಡು ಮಾಡುದಂತೆ, ಕರೆಂಟ್ ಬಿಲ್ ಎಲ್ಲ ನೀವು ಕಟ್ಟಬೇಕಂತೆ.
ಹ್ಮ್ ಹ್ಮ್ ಹಾ, ಅಲ್ಲೇ ಲೋನ್ ಅವ್ನು ಕಟ್ತಾನಲ್ಲ ಮನೆ ಅವನ.
ಲೋನ್ ಲೋನ್
ಹಾ ಆಯ್ತು, ಪರವಾಗಿಲ್ಲ ಪರವಾಗಿಲ್ಲ.
ಅದೆಲ್ಲ ನಿಮಗೇನೆ, ಅಣ್ಣ ಅಲ್ಲ ನೀವು.
ಮನೆ ನಿನ್ನ ಮೇಲೆ ಅಲ್ಲ, ಮನೆ.
ಮನೆ ಮಾತ್ರ ನನ್ನ ಮೇಲೆ, ಜವಾಬ್ದಾರಿ ನಿಮಗೆ.
ಹಾ ಅದೇ ಲೋನ್ ನಿನ್ನ ಆಗ್ತದೆ.
ಓ,
ಮತ್ತೆ ಅಣ್ಣ ಯಾಕೆ ನನಗೆ, ದೊಡ್ಡವರು ಯಾಕೆ ನೀವು?
ಅವರ ಅವನ ಅಣ್ಣಂದಿರು ಹೇಳಿದ್ದಾರೆ, ನೀನು ಏನು ಕೆಲಸ ಮಾಡಬೇಡ ರಾಯ್ಗೆ, ನಿನಗೆ
ಹಾಂ
ನಾವು ಇಬ್ಬರು ಅಣ್ಣಂದಿರು ನೋಡ್ಕೊಳ್ತೀವಿ ಅಂತ ಹೇಳಿ
ನೋಡಿ, ನನಗೆ ನಿನ್ನೆ ವಿನೋಣ್ಣ ತಂದಿದ್ದು, ಹಾಜಮಲ ವಿನೋಣ್ಣ ತಂದಿದ್ದು.
ಇವಾಗ ನೋಡ್ಕೊಳ್ತಾರೆ. ಮತ್ತೆ ಹೆಂಡತಿ ಬಂದ್ಮೇಲೆ ನೀನು ಭಿಕ್ಷೆ ಬಿಡ್ಬೇಕಾಗತ್ತೆ ಹೋಗಿ.
ಇಲ್ಲ,
ಹ್ಮ್ ಫಸ್ಟಿಗೆಲ್ಲ ತಮ್ಮಂದಿರು ಅಣ್ಣಂದಿರು ಹಾಗೆ ಹೇಳೋದು.
ಅವರು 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 ಹೆಂಡತಿಗೆ ಬಿಡ್ತಾರೆ, ನನಗೆ ಬಿಡುವುದಿಲ್ಲ ಅಲ್ಲ
ಅಯ್ಯೋ ಹೌದಲ್ಲವೇ? ಹೌದಾ ನೋಡು.
ಅಲ್ಲ. ಹಾಂ, ಡೌಟ್ ಇಲ್ಲ ನನಗೆ.
ಅವರು ಮೊದಲೇ ಡೀಲ್ ಮಾಡಿದ್ದಾರೆ, ಅವರ ಮಧ್ಯೆ ಯಾರು ಬರ್ಲಿಕ್ಕಿಲ್ಲ ಅಂತೆ, ಅವರ ಮೂವರ ಮಧ್ಯೆ ಅವರ ಹೆಂಡತಿಯರು ಕೂಡ ಬರ್ಲಿಕ್ಕಿಲ್ಲ ಅಂತೆ, ಅವರು ಜಗಳ ಆಡೋದಿಲ್ಲ ಅಂತೆ, ಅವರವರೆಲ್ಲ ಡೀಲ್ ಮಾಡಿದ್ದಾರೆ.
ಹೌದು,
ನಾವು ನಮ್ಮ ಹೆಂಡತಿ ಮಾತು ಕೇಳೋದು ಬೇಡ ಆಯ್ತಾ, ಅವರೇನಾದರೂ ನಮ್ಮ ಮಧ್ಯೆ ಬಂದರೆ ನಮ್ಮ ಮಧ್ಯೆ ಯಾರು ಬರೋದೇ ಬೇಡ ಅಂತ ಹೇಳ್ಬೇಕಾಯ್ತಾ ಅಂತೇಳಿ ಅವರವರದ್ದೇ ಮಾತಾಗಿದೆ ಅಲ್ಲ. ಈಗೆಲ್ಲ ಹೇಳ್ತಾರೆ.
ಮತ್ತೆ ಕೂಡ ಹೇಳ್ತೀವಿ, ಮತ್ತೆ ಮಾಡುವುದೇ, ಹೇಳುವುದಿಲ್ಲ ಇದ.
ಹಾಂ
ಮತ್ತೆ ರಾಯ್ ಫಸ್ಟ್ ಕೇಳಲಿಕ್ಕಿದ್ದಾನೆ ಹೆಂಡತಿ ಹೇಳುವಾಗ ಅಲ್ವಾ?
ಹೌದು, ನೀನೇ ಕರೆಕ್ಟು ಚಿನ್ನ, ಚಿನ್ನ ಡಾರ್ಲಿಂಗ್, ನೀನು ಕರೆಕ್ಟ್ ಡಾರ್ಲಿಂಗ್.
ಏ ಇಲ್ಲ, ಏ ಅದೆಲ್ಲ ಇಲ್ಲ.
ಹೌದು ನನ್ನ ದೊಡ್ಡಣ್ಣ ಹಾಗೆ, ಹೌದು ನನ್ನ ಚಿಕ್ಕಣ್ಣ ಹಾಗೆ.
ಚಿಕನ್
ಚಡಬಡ ಚಡಬಡ ಚಡಬಡ.
ಚಿಕನ್ ಚಿಕನ್ ಯಾರು?
ಚಿಕ್ಕಣ್ಣ ಇದು, ಮಧ್ಯಣ್ಣ.
ಚಿಕ್ಕಣ್ಣ ಅವನು ಇನ್ನೊಂದಣ್ಣ, ಮಧ್ಯಾಹ್ನ ಅಲ್ಲ ಚಿಕ್ಕಣ್ಣ ಅವನು.
ಹೌದಾ ದೊಡ್ಡಣ್ಣ? ಕರಡಿ ಬಂದ, ಕರಡಿ ಬಂದ, ಕರ
ಏ ಕೈ ಮಣಿ ಸರ್ಲ. ಹ್ಮ್
ಕರಡಿ ಬಂದ, ಕರಡಿ.
ಎಂತದ
ದಪ್ಪಾಗಿದ್ಯಾ ನೀನು?
ಅದು ಯೂನಿಫಾರ್ಮ್ ಮಾರ್ರೆ,
ಯೂನಿಫಾರ್ಮ್ ಅಲ್ಲವಾ?
ಅವನು ಯಾವಾಗ ಯೂನಿಫಾರ್ಮ್ ದಪ್ಪ, ಯೂನಿಫಾರ್ಮ್ ಅಲ್ಲಿ ದಪ್ಪ ಅಂತ ಹೇಳುದು.
ಯೂನಿಫಾರ್ಮ್
ದಪ್ಪಾಗಿದ್ಯಾ? ಓ ಬೊಡ್ಡ.
ಹಾಗೆ ಹೇಳ್ಬಾರ್ದು, ನಂಗೆ ಬೇಜಾರಾಗ್ತದೆ.
ಅಡ್ಡ ಮರದಲ್ಲಿ ಬೊಡ್ಡ ಮಲಗಿದ್ದಾನೆ.
ಹಾಗೆ ಹೇಳ್ಬೇಡ ಅವನಿಗೆ, ಸಣ್ಣಗಾಗಿದೆ ಅಂತ ಹೇಳ, ಬೇಜಾರಾಗುತ್ತೆ ನಮ್ಗೆ.
ಹಾ, ಬೇಜಾರಾಗ್ತದೆ ನಂಗೆ.
ನಮ್ಗೆ ದಪ್ಪ ಇದ್ದವರಿಗೆ ದಪ್ಪ ಹೇಳಿದ್ರೆ.
ನಾವು ನಾವು ಸತ್ಯವೇ ಹೇಳುದು, ಸತ್ಯವೇ ರತ್ಯ, ಸತ್ಯವೇ ನತ್ಯ.
ಎಂತ
ಹಾ ಹ್ಮ್
Good morning.
ಹಾ,
ಬರ ಬರ.
ಮಾರ್ನಿಂಗ್ ಮೋಟು.
ಮನಾಲಿಕ ಮೈಲೆ
ಇವನು ನೋಡಿ ಅಂತೆ, ಇಷ್ಟು ಸೆಕೆಯಲ್ಲಿ ಸ್ವೆಟರ್ ಎಲ್ಲ ಹಾಕಿ ಹೋಗ್ತಾ ಇದ್ದಾನೆ. ಎಂತದ ನೀನು?
ಸೆಕೆ ಆಗುದಿಲ್ಲ.
ಕೇಳ, ನಿಂಗೆ ಯಾಕೆ ಕೇಳು? ಹಾಕುದು ನಿನ್ನ ಮೈಗೆ, ನಿಂಗೆ ಎಂತ ಪ್ರಾಬ್ಲಮ್?
ನನ್ನ ಅಣ್ಣ ಅವನು.
ಎಲೆ.
ಹ್ಮ್
ಮತ್ತೆ ನಾನೆಂತ
ನೀನು ಅಜ್ಜ.
ಹ್ಮ್ ಹಾಂ
ಚಿಕ್ಕಪ್ಪ ಇದೆ.
ಹಾ, ನೀನು ಚಿಕ್ಕಪ್ಪ.
ಕೈ ಕೈ
ಪನ್ನೀರ್ ಹಾಗೂ ಬಟಾಣಿ ಎರಡು ಕೂಡ ಫ್ರೈ ಮಾಡಿದೆ. ಇವಾಗ ಅದೇ ಎಣ್ಣೆಯಲ್ಲಿ ಇದಕ್ಕೆ ಮಸಾಲ ಫ್ರೈ ಮಾಡಲಿಕ್ಕೆ ಉಂಟು. ಫಸ್ಟಿಗೆ ನೀರುಳ್ಳಿ
ಎಂತಮ್ಮ ರೆಸಿಪಿ ತಗೊಳ್ಬೇಕಿತ್ತಲ್ಲ, ಪಾಪ ಜನರಿಗೆ ಕಷ್ಟ ಆಗೋದಿಲ್ಲವಾ?
ವ್ಲಾಗಲ್ಲಿ ಮಾಡ್ತೀನಲ್ಲ ಮತ್ತೆ
ಹ್ಞೂ, ನಾನು ಹೇಳಿದ್ದಲ್ಲ ರೆಸಿಪಿ ತೆಗೆಯುವ ಅಂತ ಸಪ್ರೇಟ್.
ಹೌದು ಹೌದು ಹೇಳಿದ್ ನೀನು ಕಳ್ಳ.
ಒಂದು ಮಾಡೋದಿಲ್ಲ ಇದಮ್ಮ, ಒಂದು ಒಂದು ವಿಡಿಯೋ ಮಾಡೋದಿಲ್ಲ ಅಮ್ಮ.
ಒಂದು ರೆಸಿಪಿ ತೆಗಿಯಲ್ಲ ನಂದು
ಶೇ,
ಕಳ್ಳ.
ಲಾಸ್ಟಿಗೆಲ್ಲ ನನ್ನ ಮೇಲೆ ಹಾಕುದು. ನಾನೊಂದು ಸಣ್ಣದು ಚಿಕ್ಕವನು ಸಿಕ್ಕಿದ್ದೀನಲ್ಲ.
ಇದು ಒಳ್ಳೆ ಕೆಂಪಾಗಿದೆ ನೋಡಿ. ಇವಾಗ ಇದಕ್ಕೆ ಇದನ್ನು ಹಾಕೋಣ, tomato.
Okay, ginger garlic paste, ginger garlic paste ನೋಡಿ ಹಾಕುದು.
ಇದು ಕ್ಯಾಶ್ಯೂ ನೆಟ್. ಓಕೆ, ಇದು ಈಗ ಮಸಾಲ ಆಯಿತು ರೆಡಿ. ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೀನಿ. ಮತ್ತು ಇದನ್ನು ಗ್ರೈಂಡ್ ಮಾಡೋದು.
ತುಕ ಮಾತಾ
ಇದು ಇದು ಇವಾಗ ಚಿಕನಿಗೆ, ನಮಗೆ ಸಂಜೆಗೆ ಚಿಕನಿಗೆ ಸ್ವಲ್ಪ ಹಾಗೆಯೇ ಸ್ವಲ್ಪ ನಮ್ಮ ಮಸಾಲೆ ಉಂಟಲ್ಲ ಅದನ್ನೇ ಹಾಕಿ ಮಾಡ್ತೀನಿ ಅಂತ ಹೇಳಿ. ಮತ್ತು ಕಡಿಲಿಕ್ಕೆಲ್ಲ ಹೋಗಲಿಲ್ಲ ನಾನು ಏನು ಕೂಡ, ಯಾರನ್ನು ಕಡಿದಾಕ್ಲಿಕ್ಕೆ ಹೋಗಲಿಲ್ಲ.
ತಂಗ ಸಮನ.
ಹ್ಞೂ, ಇದು ಚಿಕನ್ ಮಸಾಲ, ನಮ್ಮದು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ದೀನಿ ಸ್ವಲ್ಪ, ಹಾಗೂ ಗ್ರೈಂಡ್ ಮಾಡಿದ ಮಸಾಲ, ಚಿಲ್ಲಿ ಪೌಡರ್ ಲಾಸ್ಟಿಗೆ ಸೈಡಲ್ಲಿ ನೋಡಿ ತುಪ್ಪಕ್ಕೆ ಸ್ವಲ್ಪ ಕಲರ್ ಬರಲಿಕ್ಕೆ ಅಷ್ಟು, ಬಿಸಿ ಬಿಸಿ ತುಪ್ಪಕ್ಕೆ. ಓಕೆ, ಇವಾಗ ಇದಕ್ಕೆ ಇದೆಲ್ಲ ಹಾಕೋಣ. ಕುದೀತಾ ಉಂಟು ಇವಾಗ. ಹಸಿಮೆಣಸಿನ್ಕಾಯಿ.
ಓಕೆ, ಇವಾಗ ಅಕ್ಕ ನಮ್ಮ ಮನೆ ಗೃಹ ಪ್ರವೇಶ.
ಹ್ಞೂ ಓಕೆ
ಸೊ ಸುಕುಟುಂಬ ಸಮೇತರಾಗಿ ನಮ್ಮ ಮನೆಗೆ ಬರಬೇಕು.
ಹ್ಞೂ ಓಕೆ, thank you Venky, ಖಂಡಿತ ಬರ್ತೀನಿ.
ಮತ್ತು ಇನ್ನೊಂದೇನೆಂದರೆ ನಮ್ಮ ಅಕ್ಕವ್ರಿಗೂ ಖುಷಿ ಇತ್ತು, ಸಖತ್ ಖುಷಿ ಆಗುತ್ತೆ. ಅವರು ಹೇಳ್ತಾಯಿದ್ರು ಮೊದಲು ನೀವು ಮನೆ ಕಟ್ಟಬೇಕು, ಚೆನ್ನಾಗಿರಬೇಕು ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಅಕ್ಕ ಹಿಂಗೆ ಹಿಂಗೆ
ಹಿಂಗೇನಾ?
ಸೊ ಅವರು ಹೇಳ್ತಾಯಿದ್ರು, ಅದು ಈಗ ನೆರವೇರ್ಸ್ ನೆರವೇರ್ತಿದೆ.
ಹೌದು, ಎಲ್ಲರದ್ದು ಆಸೆ ಇರುತ್ತಲ್ಲ ಒಂದು ಮನೆ ಕಟ್ಟೋದು. ಇವರಿಗೆ ಕೂಡ ಯಾವಾಗಲೂ ಹೇಳ್ತಾ ಇದ್ವಿ ನಾವು ಮನೆ ಕಟ್ಟಿ ಮನೆ ಕಟ್ಟಿ ಅಂತ ಹೇಳಿ.
ಹ್ಞೂ ಹೌದು
ಖುಷಿ ಆಯ್ತು ಈಗ ಮನೆ ಕಟ್ಟಿದ್ದು ಅಂತ ಹೇಳಿ. ನೋಡಬೇಕು ಹೇಗಿದೆ ಅಂತ ಹೇಳಿ ಎಲ್ಲ.
ಬಾಬಾ, ನೀವು ಆಂಟಿ ಅಂಕಲ್ ಮಕ್ಕಳು ಎಲ್ಲರೂ ಬರಬೇಕು ಸರಿನಾ? ದಯವಿಟ್ಟು ಯಾರು ತಪ್ಪಿಸ್ಕೋಬೇಡಿ, ಎಲ್ಲ ಬನ್ನಿ.
ರಾಯರ ನೆಲೆ.
ವಿಡಿಯೋ ಮಾಡ್ತಿದ್ದೆ.
Okay, thank you,
okay
ಬರ್ತೀವಿ.
ಓಕೆ ಅಕ್ಕ, ಬಾಯ್ ಆಂಟಿ, ಬಾಯ್ ಅಂಕಲ್, ಬರಲಿ.
ಹಾ, ನಾನು ಬರುದಿಲ್ಲ. ಹಾ, ನಿನ್ನ ಮನೆ ಬರದೆ ನಿಂತೇನೆ.
ಬರಬೇಕು ನೀವು.
ನಾನ್ ವೆಜ್ಜಲ್ಲಿ ಆದರೆ ಆಪ್ಷನ್ ಇದೆ, ವೆಜ್ಜಲ್ಲಿ ಎಂತ ಮಾಡೋದು?
ಹ್ಞೂ ಅದ್ಭುತ,
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ?
ನೀವೇನು ಮಾಡಿದ್ರು ಚೆನ್ನಾಗಿ ಮಾಡ್ತೀರ ಅಕ್ಕ.
ಸಖತ್ತಾಗಿದೆ. ಅಕ್ಕನ ಕೈ ಅಡುಗೆ ತಿಂದು ವರ್ಷ ಒಂದು ವರ್ಷ ಆಯಿತು.
ಹಾಂ,
ಈಗ ಹೇಗಾಯ್ತು?
ಈಗ ಹೇಗಿದೆ ಅಂತ ಹೇಳ್ತಾನೆ.
ಚೆನ್ನಾಗಿದೆ, ಅದಕ್ಕೆ ಅದ್ಭುತ ಅಂತ ಅನ್ನಲ್ಲ ಸ್ಟಾರ್ಟಿಂಗು.
ಅದ್ಭುತ.
ಇದು ನಾನ್ ವೆಜ್ ತಿನ್ನೋಣ ಅಂತ ಬಂದರೆ ವೆಜ್ ಇವತ್ತು ಗುರುವಾರ.
ಅದ್ಭುತ, ತುಂಬಾ ಚೆನ್ನಾಗಿದೆ, ಸೂಪರ್ ಇದೆ.
ಹ್ಞೂ
ಸಣ್ಣ ಪುಟ್ಟದ್ದು ಆಚೆ ಈಚೆ ಏನೋ ಆಗ್ತಾ ಇರುತ್ತೆ, ಅದನ್ನೆಲ್ಲ ನಾವು ಯಾವಾಗಲೂ ಮರಿತೀವಿ. ಎಲ್ಲರೂ ಅವರವರ ಲೈಫಲ್ಲಿ ಬ್ಯುಸಿಯಾಗಿದ್ದರು ಅಷ್ಟೇ. ಓಕೆ, ವೆಂಕಿ ಹತ್ರ ಮಾತಾಡ್ತಾ ಲಕ್ಷ್ಮಿ ಅವರು ಕೂಡ ಬಂದಿದ್ದರು. ಬೀಚಿಗೆ ಹೋಗಿದ್ರಂತೆ. ಹಾಗೆ ವಾಪಸ್ ಬರುವಾಗ ನನಗೊಂದು ಗಿಫ್ಟ್ ತೊಗೊಂಡು ಬಂದಿದ್ದಾರೆ. ಮಾಡಿ.
ನೀವು ಮಾಡಿ. ಆಯ್ತಾ ಮನೆ ಕೆಲಸ?
ಹಾಂ, ಆಗ್ತಾ ಇದೆ.
ಗಿಫ್ಟ್ ನನಗೆ ಆವತ್ತು ತೆಗೆದಿಟ್ಟಿದ್ದವರು ಮಾಡಿ, ಇವತ್ತು ಅವರಿಗೆ ಈ ಸೈ ಈ ಸೈಡ್ ಬಂದಿದ್ರಲ್ಲ ಹಾಗೆ ತಂದು ಕೊಟ್ಟರು. ನಾನು ಒಮ್ಮೆ ಎನಿಸಿದ್ದೆ ಹೋಗಬೇಕು ಅವರ ಮನೆಗೆ ಅಂತ ಹೇಳಿ.
ಈ ಮಂತ್ ಲಾಸ್ಟ್ ಬನ್ನಿ.
ಹಾಂ,
ಅದು ಸ್ಟ್ಯಾಂಡ್ ಇದೆಯಾ ಅಂತ.
ಚೆನ್ನಾಗಿದೆ, ಚೆನ್ನಾಗಿದೆ ಇದು.
ಸ್ಟ್ಯಾಂಡ್ ಇತ್ತಲ್ಲ.
Thank you. Stand ಆಯಿತು ಹೀಗೇನಾ? ಹಾಂ, ಒಟ್ಟಾಗಿ ಚೆನ್ನಾಗಿದೆ. Thank you.
ಬಿಡಿ, ನಾನು ತೆಗಿತೇನೆ.
ಪರವಾಗಿಲ್ಲ. ಇದ್ಯಾರು? ಯಾರದು? ಹಾಂ, ಎಂತ ಹೆಸರೆಂತ?
ಯಶ್ವಿನ್ ಕೃಷ್ಣ.
ಯಶ್ವಿನ್ ಕೃಷ್ಣ. ಅವತ್ತಲ್ಲಿ ಇದ್ರಲ್ಲ?
ಹಾಂ, ಇವಳಿದ್ದ, ಇವಳಿರ್ಲಿಲ್ಲ ಅಂತ.
ಹಾಂ ಹಾಂ,
ಹಾಂ, ತಗೊಂಡು ಹೋಗ್ತೀನಿ.
ಬಾಯ್.
ದಯವಿಟ್ಟು ಬನ್ನಿ, ಸರಿನಾ?
ಆಯ್ತಾಯ್ತು ಆಯ್ತು ಆಯ್ತು. ಹಾಂ, ಇಲ್ಲ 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 ಇಲ್ಲ, ಬೆವರು ತಿನ್ನೋದು.
ನಾನು ಅಷ್ಟೇ. ಬಾಯ್ ಆಂಟಿ, ಬನ್ನಿ ನೀವು, ಸರಿನಾ? ಬಾಬಾ ನೀವು ಬನ್ನಿ, ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ, ಸರಿನಾ?
ಬರ್ತೇವೆ ಬರ್ತೇವೆ.
ಇವತ್ತು ನಿಲ್ಬೋದಿತ್ತು ವೆಂಕಿ, ಹೇಳದೆ ಅಷ್ಟು ಬೇಗ ಬಂದು ಸೀದಾ ಹೋಗುದೇ ಅಂದ್ರೆ.
ಇಲ್ಲ ಬರ್ತೀನಿ, ಒಂದು ವಾರ ಇರ್ತೀನಿ ನೋಡ್ರಿ ಬಂದು.
ನಾನು ಮನೆದು ಕೆಲಸ ಅಂತೇಳಿ ಸುಮ್ಮನಾದೆ. ಯಾಕೆ ಗೊತ್ತುಂಟಾ, ಇಲ್ಲಿ ನಮ್ಗೆ ಗೊತ್ತುಂಟು, ಅದ್ರ ಅರ್ಥ ಆಗುತ್ತೆ ಎಷ್ಟು ಕಷ್ಟ.
ಅಕ್ಕ, ನಾನು ಒಂದು ವಾರ ಇರ್ತೀನಿ ಅಕ್ಕ, ಬನ್ನಿ, ಸರಿನಾ?
ಹಾಂ, ಅದು ನೋಡಿದ್ದೀವಿ ನಾವು.
ಇಲ್ಲ ನಿಜವಾಗ್ಲು. ಬಾಯ್ ಬಾಯ್. ನೀನು ಬಾ, ಮಿಸ್ ಮಾಡಬೇಡ.
ಬಾಯ್ ಬಾಯ್ ಬಾಯ್.
ಬಾ ನೀನು, ಆಮೇಲೆ ಹಗ್ ಮಾಡ್ತೀನಿ.
ಹಾಂ, ಓಕೆ, ಬಾಯ್ ಬಾಯ್.
ಬಾ.
ಬಾಯ್ ಬಾಯ್.
ಬನ್ನಿ, ಮಿಸ್ ಮಾಡಬೇಡ, ನೀನು ಬಾ.
ಹಾಂ, ಆಯ್ತಾಯ್ತು, ಬರ್ತೀವಿ ಬರ್ತೀವಿ. ಕೂತ್ಕೊಳ್ಳಿ ವೆಂಕಿ.
ಎಲ್ಲಿ? ಇಲ್ಲೇನಾ?
ಎಲ್ಲರೂ ಬರಬೇಕು. ಸರಿಯಾಗಿ ಬ್ಯಾಟಿಂಗ್ಗಳು ಕೊಟ್ಟವನ, ಅದಕ್ಕೆ ಉತ್ಕೊಂಡ್ಬಿಟ್ಟವನೆ.
ಓಕೆ, ಬಂತು ರೈಲ್ವೆ ಸ್ಟೇಷನ್.
ಎಸ್,
ನಿಮ್ಮ ಡೆಸ್ಟಿನೇಷನ್ ಬಂತು. ನಾವು ನಿಮಗೆ ಸೇಫ್ ಆಗಿ ಇಲ್ಲಿ ತನಕ ಬಿಟ್ಟಿದ್ದೀವಿ.
ತುಂಬಾ ಧನ್ಯವಾದಗಳು.
ಹಾಂ, thank you, thank you.
Luggage luggage ಬೇರೆ
ಇಲ್ಲ ಇಲ್ಲ ಅಷ್ಟೇ.
ಲಗೇಜ್ ಏನಿಲ್ಲ.
ಆಯ್ತು ಮಾಮ, ಬಾಯ್.
ಬಾಯ್ ಬಾಯ್ ಕ್ಲಾರು, ಬಾರೋ, ಮಿಸ್ ಮಾಡಬೇಡ.
ಹಾ ಹಾ ಸಿಕ್ಕುವ.
ಅದು ಇದು ಅಂತಾನೆ
ಮಿಸ್ ಮಾಡೋ.
ಬಾಯ್ ಮಾಮ,
ನೋಡವ ಅಂತ.
ಅಲ್ಲ, ಇದ್ರೆ ಬರ್ತೇನೆ.
ಹೌದಾ?
ಹಾ ಬಾಯ್.
ನಿನ್ಗೂ ಬಾಯ್.
ಬಾಯ್ ಬಾಯ್. ಆಯಿತು, ಅವರೆಲ್ಲ ಹೋದ್ರು, ವೆಂಕಿ ಮಾಮ ಎಲ್ಲ. ಈಗ ನಾವು ಮನೆಗೆ ಹೋಗುದು.
ಎಸ್ ಎಸ್ ಎಸ್
ಎಷ್ಟು ಜನ ನೋಡಿ ಅಂತೆ, ಫುಲ್ ಬ್ಲಾಕ್ ಸಿಕ್ಕಿದೆ ನಮಗೆ ಇಲ್ಲಿ.
ಬ್ಲಾಕ್ ಫುಲ್ ಉಂಟು.
ಆವಾಗದಿಂದ ಬ್ಲಾಕ್ ಉಂಟು, ಇಂದ ತುಂಬ ಜನ ಇದ್ದಾರೆ.
ಮರಣ ಆಗಿರ್ಬೋದು ಆ ಕಡೆ ಏನಾದ್ರು.
ಹ್ಮ್
ಸೊ ಫುಲ್ ಬ್ಲಾಕ್ ಉಂಟು.
ಹೋಗುವಾಗ ಅಷ್ಟಿರ್ಲಿಲ್ಲ ಅಲ್ಲ, ಹೋಗುವಾಗ ಬೇಗ ಬೇಗ ಬಿಡ್ತಿತ್ತು.
ಹ್ಮ್ ಹಾ ಬಿಡ್ತಿದ್ರು, ಈಗ ಮಾತ್ರ ಬರುವಾಗ ತುಂಬಾ ಬ್ಲಾಕ್ ಉಂಟು.
ನೋಡಿ ಅಂತೆ, ಫುಲ್ ಗಾಡಿ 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 ಗಾಡಿ.
ತುಂಬಾ ಗಾಡಿ ಉಂಟು ಆಚೆ, ಫುಲ್ ಗಾಡಿ ಉಂಟು.
ಅರ್ಧ ಅವರು ರಾಂಗ್ ಪಾರ್ಕಿಂಗ್ ಹಾಗೆ ಇಲ್ಲಿ ಹಾಗೆ ಈಚೆ ಈಚೆ ಸ್ಲೋ ಆಯಿತು.
ಹಾ ಅದೇ ಅದೇ. ಹ್ಮ್ ಸರಿ, ಇನ್ನು ಮನೆಗೆ ಹೋಗ್ತೇವೆ.
ಹ್ಮ್ mummy, we are back.
ಹ್ಞೂ ಬಿಟ್ರಾ ನಮಗೆ?
ಹಾ, ಬಿಟ್ವಿ.
ಎಷ್ಟೇನು ಲೇಟ್ ನಿಮಗೆ?
ಅದಲ್ಲಿ ಬ್ಲಾಕ್ ಇತ್ತಲ್ಲ,
ಎಲ್ಲಿ?
ಅಲ್ಲಿ ಎಂತ ಜನಗಳು ತುಂಬ ಇದ್ರು.
ಅದೇ ಎಂತ ಕಾಲ್ ಮಾಡಿದ್ರಿ, ಬ್ಲಾಕ್ ಉಂಟು ಬ್ಲಾಕ್ ಉಂಟು ಅಂತೇಳಿ.
ಹಾ, ತುಂಬ ಜನಗಳಿದ್ರು ಅಂತ.
ಸುಮಾರು ಲೇಟ್ ಆಯಿತು ರಾಯ್ ಬಂದು ನೀವು.
ಅದು ಫಸ್ಟ್ ಹೋಗುವಾಗ ಅಷ್ಟು ಇರ್ಲಿಲ್ಲ, ಬರುವಾಗ ತುಂಬಾ ಬ್ಲಾಕ್ ಇತ್ತು ದೊಡ್ಡದು.
ಹೌದಾ?
ಹಾ, ಹೋಗುವಾಗ ಬೇಗ ಬೇಗ ಬಿಟ್ರು ಅವರು. ತುಂಬಾ ಜನಗಳಿದ್ರು, ಗಾಡಿ ಅದೆಲ್ಲ.
ಹೋದ್ರಾ ಹೋದ್ರಾ ವೆಂಕಿ ಎಲ್ಲ ಬೇಜಾರಾಯ್ತಾ?
ಹಾ, ಅವರು ಹೋದ್ರು. ಹ್ಮ್
ಅರ್ಜೆಂಟಲ್ಲಿ ಬಂದು ಅರ್ಜೆಂಟಲ್ಲಿ ಹೋದ್ರಲ್ಲ.
ಹ್ಮ್ ಹೌದು.
ನಾನು ಎನಿಸಿರ್ಲಿಲ್ಲ ಇವತ್ತು ನಿಲ್ತಾರಂತಲೇ ಎನಿಸಿದ್ದು ನಾನು. ಮೊನ್ನೆ ಹೇಳಿದರು ಬರ್ತೀನಿ ಅಕ್ಕ ಅಂತ ಹೇಳಿ. ನಾನು ಎನಿಸಿದೆ ನಿಲ್ಬೋದು ಅಂತ ಹೇಳಿ. ಮತ್ತೆ ಹೇಳಿದ ಇಲ್ಲ ಅಕ್ಕ ಹೋಗಬೇಕು ಇವತ್ತೇ ಟ್ರೈನಿಗೆ, ಯಾಕೆಂದರೆ ಮನೆಯಲ್ಲಿ ಅರ್ಜುನ್ ಒಬ್ಬನೇ ಇದ್ದಾನೆ, ಕೆಲಸ ಆಗ್ತಾ ಉಂಟು, ಸುಮಾರು ಕೆಲಸ ಬಾಕಿ ಉಂಟಂತೆ ಇನ್ನೂ ಕೂಡ. ಹಾಗೂ ಮತ್ತು ಇನ್ನೊಂದೇನೆಂದರೆ ಸ್ವಲ್ಪ ದಿನದಲ್ಲೇ ಗೃಹ ಪ್ರವೇಶ ಕೂಡ ಉಂಟಲ್ವ, ಹಾಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಮತ್ತು ನಮಗೆ ಅರ್ಥ ಆಗುತ್ತೆ, ನಂಗೆ ಗೊತ್ತುಂಟಲ್ವ ನಾವು ಈ ನಾವು ಯಾವ ಟ್ರೋಮದಿಂದ ಹೊರಗೆ ಬಂದಿದ್ದೀವಿ. ಆವಾಗ ಗೃಹ ಪ್ರವೇಶ ನಮ್ಮದಂತೂ ಚೂರು ಕೆಲಸ ಆಗಿರಲಿಲ್ಲ, ಹಾಗೆ ನನಗೆ ಅರ್ಥ ಆಗುತ್ತೆ. ಮತ್ತು ನಾನು ಸುಮ್ಮನೆ ಆದೆ, ಫೋರ್ಸ್ ಈ ಟೈಮಲ್ಲಿ ಫೋರ್ಸ್ ಮಾಡಬಾರ್ದು, ಸಿಟ್ಟು ಮಾಡಬಾರ್ದು ಅಲ್ವಾ, ಅರ್ಥ ಮಾಡಬೇಕು ನಾವು ಅಂತ ಹೇಳಿ. ಹಾಗೆ ಓಕೆ, ನೋಡೋಣ. ಹೇಳಿದ್ದೀನಿ ನಾನು ಗೃಹ ಪ್ರವೇಶಕ್ಕೆ ಆದರೆ ಬರ್ತೀನಿ ಅಂತೇಳಿ.
ಯಾಕೆಂದರೆ ನಮ್ಮ ಗೃಹ ಪ್ರವೇಶಕ್ಕೆ ಕೂಡ ಅವರು ಲಾಸ್ಟ್ ಟೈಮಲ್ಲಿ ಬಂದರು, ಹಾಗೂ ಅವತ್ತೇ ಬೆಳಿಗ್ಗೆ ಎದ್ದು ಓಡಿ ಹೋಗಿದ್ದಾರೆ. ಅದಕ್ಕೆ ನನಗೆ ಕೂಡ ಸ್ವಲ್ಪ ಇದು ಮಾಡಬೇಕಲ್ವ, ನಾನು ಕೂಡ ಎಂತ ಅಕ್ಕ ಅಲ್ವಾ ಎಷ್ಟು ಹೇಳಿದರು ಅಲ್ವಾ. ಹಾಂ, ಹಾಗೆ ನೋಡೋಣ, ವೆಂಕಿ ಆದರೆ ಬರ್ತೀನಿ, ಇಲ್ದಿದ್ರೆ ನೋಡೋಣ ಏನಂತ ಹೇಳಿ. ಓಕೆ, ನೆಕ್ಸ್ಟ್ ಇನ್ನೊಂದೇನು ಆಯಿತು, ಖುಷಿ ಆಯಿತು ತುಂಬ. ಸುಮಾರು ಒಂದು ವರ್ಷ ಆಯ್ತಲ್ಲ ಬರದೆ, ಖುಷಿ ಆಯಿತು ಬಂದಿದ್ದು. ಹಾಗೂ ಸಿಟ್ಟು ಬಿಟ್ಟು ಹಾಗೇನಿಲ್ಲ ನಮಗೆ. ಕೆಲವು ವಿಚಾರ ಸ್ವಲ್ಪ ಆಚೆ ಈಚೆ ಇದಾಗುತ್ತೆ, ಸ್ವಲ್ಪ ಏನೂ ಆಗಲಿಲ್ಲ ಹಾಗೆ ದೊಡ್ಡದು ನೀವೆಲ್ಲ ಎನಿಸುವಷ್ಟು ಏನಾಗಲಿಲ್ಲ. ನಮ್ಮ ನಮ್ಮೊಳಗೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದರಲ್ಲಿ ಅಷ್ಟೇ. ಮತ್ತು ಅವ್ರು ಬರ್ಲು ಬಂದು ಬರಲೂ ಇಲ್ಲ ಅಲ್ವಾ, ಹಾಗೆ ಈಗ ಒಂದು ವರ್ಷದ ನಂತರ ಬಂದರು. ಮನೆ ಕಟ್ಟಿಸ್ತಾ ಇದ್ರಲ್ವ, ತುಂಬ ಬ್ಯುಸಿ ಇದ್ದರು, ಅವರವರ ಲೈಫಲ್ಲಿ ಬ್ಯುಸಿ ಇದ್ದರು. ನಂದು ಹೊಸತಾಗಿ ಮನೆ ಆಗಿದ್ದು, ನಂದು ಅವಸ್ಥೆ ನಿಮಗೆಲ್ಲರಿಗೂ ಗೊತ್ತುಂಟು, ನಾನೆಲ್ಲವನ್ನು ಹೇಳಿದ್ದೀನಿ. ಹಾಗೆ ನಾನು ಕೂಡ ಬ್ಯುಸಿಯಾಗಿದ್ದೆ, ಹಾಗೆ ಸ್ವಲ್ಪ ಕಷ್ಟ ಆಯಿತು. ಪರವಾಗಿಲ್ಲ, ಏನು ನೋಡೋಣ ಏನಾಗುತ್ತೆ ಅಂತ ಹೇಳಿ ಮುಂದೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.